ಫೆಬ್ರವರಿ ಎರಡರಂದು ನಡೆಯಲಿರುವ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತನೇ ಸಾಲಿನ ಮಂಡ್ಯ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟದ ನಿರ್ದೇಶಕ ಸ್ಥಾನಕ್ಕೆ ಯು ಸಿ ಶಿವಕುಮಾರ್ ಶಿವಪ್ಪ ಅವರು ಇಂದು ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಸಲು ಮೊದಲ ದಿನವಾದ ಇಂದು ಯು ಸಿ ಶಿವಕುಮಾರ್ ಶಿವಪ್ಪ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಡಿಸಿ ಕಚೇರಿಗೆ ತೆರಳಿ ಚುನಾವಣಾಧಿಕಾರಿ ಅಪರ ಜಿಲ್ಲಾಧಿಕಾರಿ ಶಿವಾನಂದಮೂರ್ತಿ ಅವರಿಗೆ ನಾಮಪತ್ರ ಸಲ್ಲಿಸಿದರು. ಬಳಿಕ ಮಾತನಾಡಿದ ಅವರು, ನಾಲ್ಕೈದು ತಿಂಗಳ ಪ್ರೋತ್ಸಾಹಧನ ಬಾಕಿ ಉಳಿದಿದ್ದು ಹಂತ ಹಂತವಾಗಿ ಬಿಡುಗಡೆ ಮಾಡುತ್ತಿದೆ ಎಂದು ಹೇಳಿದರು. ಕಳೆದ ಎರಡು ಬಾರಿ ಆಡಳಿತ ಮಂಡಳಿಯಲ್ಲಿ ನಿರ್ದೇಶಕನಾಗಿ ಸೇವೆ ಸಲ್ಲಿಸಿದ್ದೇನೆ. ಸ್ವತಃ ರೈತನಾಗಿ ಹಾಲು ಉತ್ಪಾದಕರ ಸಂಕಷ್ಟವನ್ನು ಅರಿತಿದ್ದೇನೆ. ಮುಂದಿನ ದಿನಗಳಲ್ಲಿ ಉತ್ಪಾದಕರಿಗೆ ದೊರೆಯುವ ಎಲ್ಲ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಕೊಡಿಸಿಕೊಡುವಲ್ಲಿ ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿಸಿದರು. ಫೆಬ್ರವರಿ ಎರಡರಂದು ನಡೆಯುವ ಚುನಾವಣೆಗೆ ಸ್ಪರ್ಧಿಸಿದ್ದು ನಾಮಪತ್ರ ಸಲ್ಲಿಸಿದ್ದೇನೆ. ಮಂಡ್ಯ ತಾಲೂಕಿನ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಪ್ರತಿನಿಧಿಗಳು ನನ್ನನ್ನು ಮತ್ತೊಂದು ಅವಧಿಗೆ ಆಯ್ಕೆ ಮಾಡಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಉತ್ಪಾದಕರಿಗೆ ನೀಡುವ ಹಾಲಿನ ದರವನ್ನು ಸರ್ಕಾರ ನಿಗದಿ ಮಾಡುವುದಿಲ್ಲ. ಬದಲಿಗೆ ಒಕ್ಕೂಟಗಳು ಆಯಾ ಕಾಲಕ್ಕೆ ಅನುಗುಣವಾಗಿ ಉತ್ಪಾದಕರಿಗೆ ನೀಡುವ ದರ ನಿಗದಿ ಮಾಡುತ್ತವೆ. ನಮ್ಮ ಒಕ್ಕೂಟದ ವತಿಯಿಂದ ರೈತರಿಗೆ ನ್ಯಾಯಸಮ್ಮತ ದರ ಕೊಡಿಸುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಮುಂದೆಯೂ ರೈತರೊಂದಿಗೆ ಸದಾ ಇರುತ್ತೇವೆ ಎಂದು ಭರವಸೆ ನೀಡಿದರು.
ಫೆಬ್ರವರಿ ಎರಡರಂದು ನಡೆಯುವ ಮನ್ಮುಲ್ ಚುನಾವಣೆಯಲ್ಲಿ ನಾವು ಸ್ಪರ್ಧಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಹದಿನೆಂಟನೇ ತಾರೀಕು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ನನ್ನ ಮತ ಕೊಟ್ಟು ಎಲ್ಲ ನನ್ನ ಜನ ಸಿ ಗೆಲ್ಲಿಸ್ಕೊಡ್ಬೇಕು ಅಂತ, ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೇನೆ ಸರ್. ಸರ್ಕಾರ ಸರ್ ಹಂತ ಹಂತವಾಗಿ ಪ್ರತಿ ತಿಂಗಳು ಬಿಡುಗಡೆ ಮಾಡ್ತಾಯಿದೆ ಸರ್. ಅದು ಯಾವಾಗಲೂ ಅಷ್ಟೇ, ಎರಡು ತಿಂಗಳದು ಮೂರು ತಿಂಗಳದು ಒಂದು ಸಲ ಬಿಡುಗಡೆ ಮಾಡ್ತಾಯಿದ್ದಾರೆ, ಎಲ್ಲ ಬಿಡುಗಡೆ ಮಾಡಿಕೊಡ್ತಾ ಇದೆ ಸರ್. ಸರ್ಕಾರ ಯಾವತ್ತೂ ಹಾಲು ದರಿ ಖರೀದಿ ದರನ ಕಡಿತ ಮಾಡೇ ಇಲ್ಲ ಸರ್. ಒಕ್ಕೂಟಗಳು ಎಲ್ಲ ಒಕ್ಕೂಟಗಳು ಅಲ್ಲಿ ಲಾಭ ನಷ್ಟಕ್ಕೆ ತಕ್ಕನಾಗಿ ಇದು ಮಾಡಿಕೊಂಡು ನಮ್ಮ ಮನ್ಮುಲ್ನಲ್ಲಿ ಸರ್ ಇವತ್ತು ಕರ್ನಾಟಕದಲ್ಲಿ ಎರಡನೇ ರೈಟ್ ಕೊಡ್ತಾಯಿದ್ದೀವಿ ಸರ್. ನಾವು ಟಾಪಲ್ಲಿ ಒಳ್ಳೆ ರೈಟ್ ಕೊಡ್ತಾಯಿದ್ದೀವಿ. ಇಲ್ಲ ಸರ್, ಉತ್ಪಾದಕರಿಗೆ ಒಳ್ಳೆ ದರನೇ ಕೊಡ್ತಾಯಿದ್ದೀವಿ ಸರ್. ಹೌದು ಸರ್, ಈಗ ಎಲ್ಲ ಪರಿಶೀಲಿಸಿ ನೆಕ್ಸ್ಟ್ ಹೊಸ ಬೋರ್ಡ್ ಬಂದಮೇಲೆ ಪರಿಶೀಲಿಸಿ ದರನ ಜಾಸ್ತಿ ಮಾಡ್ತೀವಿ. ಮತದಾರರಲ್ಲಿ ನನ್ನನ್ನು ಗೆಲ್ಸ್ಕೊಡ್ಬೇಕು ಅಂತ ಮನವಿ ಮಾಡ್ತೀವಿ, ಆಶೀರ್ವಾದ ಮಾಡಿ ಅಂತ ಮನವಿ ಮಾಡ್ತೀನಿ ಸರ್. ಸರ್, ಮನ್ಮುಲ್ನಲ್ಲಿ ಈಗಾಗಲೇ ಎಲ್ಲ ಅಭಿವೃದ್ಧಿ ಕೆಲಸಗಳು ನಡೆದಿದ್ದಾವೆ ಸರ್. ನೀವು ನೋಡಿದ್ದೀರಾ, ರೈತರು ನೋಡಿದ್ದಾರೆ, ಮಾಡಿದ್ದಾರೆ. ಮುಂದೇನು ನಮ್ಮ ಮನ್ಮುಲ್ಗೆ ಅವಶ್ಯಕತೆ ಏನಿದೆ ಅದರ ಅನುಸಾರವಾಗಿ ಅಭಿವೃದ್ಧಿ ಪಡಿಸ್ತೀವಿ ಸರ್.